ಜೈ ಬೋಲೋ ಭಾರತ್ ಮಾತಾ ಕಿ ಜೈ. ಜೈ ಅಂಬೇಡ್ಕರ್. ಈ ದಿನ ನಮ್ಮ ಕರ್ನಾಟಕದಲ್ಲಿ, ಅದೇ ರೀತಿ ನಮ್ಮ ಭಾರತಾದ್ಯಂತ ಏನು ನಮ್ಮ ಮಾದಿಗ ಸಮಾಜಕ್ಕೆ ಕಳೆದ 30 ವರ್ಷಗಳಿಂದ ಸತತವಾಗಿ ನಿರಂತರವಾಗಿ ಹೋರಾಟಗಳ ಮೂಲಕ ಅನೇಕ ಮುಖಂಡರ ಬಲಿದಾನ, ತ್ಯಾಗ, ಸುಮಾರು 30 ವರ್ಷಗಳಿಂದ ಏನು ಹೋರಾಟ, ಸದಾಶಿವ ಆಯೋಗವನ್ನು ರಚನೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ವರ್ಗೀಕರಣ ಮಾಡಿದಂತಹ ಕರ್ನಾಟಕ ಸರ್ಕಾರ ಆಗಲಿ, ಎಲ್ಲ ಸರ್ಕಾರಗಳಾಗಲಿ, ಸುಪ್ರೀಂ ಕೋರ್ಟಲ್ಲಿ ದಾವೆ ನಡೀತಾ ಇದ್ದಂತಹ ಈ ಒಂದು ತರುಣದಲ್ಲಿ ನಿನ್ನೆ 7ನೇ ಬೆಂಚು ಸುಪ್ರೀಂ ಕೋರ್ಟ್ನಲ್ಲಿ ಈ ಸದಾಶಿವ ಆಯೋಗವನ್ನು ವರ್ಗೀಕರಣ ಮಾಡಿ ಇದನ್ನು ಜಾರಿಗೆ ಮಾಡಬಹುದಂತೆ ಯಥಾವತ್ತಾಗಿ ಅದನ್ನು ಅನುಮೋದನೆ ಮಾಡಲು ಎಲ್ಲ ರಾಜ್ಯಗಳಿಗೆ ಅನುಮೋದನೆ ನೀಡಿರುವಂತಹ ಹೈಕೋರ್ಟ್ಗೆ, ನ್ಯಾಯವಾದಿಗಳಿಗೆ, ನಮ್ಮ ನ್ಯಾಯಾಂಗಕ್ಕೆ, ಸುಪ್ರೀಂ ಕೋರ್ಟ್ ನ್ಯಾಯಾಂಗಕ್ಕೆ ನಮ್ಮ ಮಾದಿಗ ಸಮಾಜ ವತಿಯಿಂದ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇನ್ನು ಮುಂದೆ ನಮ್ಮ ಸಮಾಜಕ್ಕೆ, ನಮ್ಮ ಮಾದಿಗ ಸಮಾಜಕ್ಕೆ ನೀಡುವ ಎಲ್ಲ ಸರ್ಕಾರಿ ಕೆಲಸಗಳಲ್ಲಾಗಲಿ, ಖಾಸಗಿ ಕೆಲಸಗಳಲ್ಲಾಗಲಿ ಯಾವುದೇ ರೀತಿ 6% ಏನು ಕೊಡಬೇಕಂತ ಅನುಮೋದನೆ ಆಗಿದೆ, ಅದು ನಿರಂತರವಾಗಿ ಕೊಡೋ ಥರ ನಮ್ಮ ಸಮಾಜದ ವರ್ಕ ಕಟ್ಟರ್ ಮೀಸಲಾತಿ, ಸರ್ಕಾರಿ ಕೆಲಸಗಳನ್ನು ಮೀಸಲಾತಿನಲ್ಲಿ ಕೊಡಬೇಕು ಅಂತೇಳಿ ರಾಜ್ಯ ಸರ್ಕಾರ ಕೂಡಲೇ ಇದನ್ನು ಎತ್ತೆಚ್ಚಿಕೊಂಡು ಅನುಮೋದಿಸಬೇಕಾಗಿ ನಮ್ಮ ಸಿದ್ದರಾಮಯ್ಯ ಈ ಮೂಲಕ ಪ್ರೆಸ್ ಕ್ಲಬ್ ಮುಖಾಂತರ ನಮ್ಮ ಎಲ್ಲ ಮಾದಿಗ ಸಮುದಾಯ ಎಲ್ಲ ಮುಖಂಡರ ವತಿಯಿಂದ ಅವರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ನಮಸ್ಕಾರ.